ಪಿರಿಯಾಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಉಪಾಧ್ಯಕ್ಷ ಅಂಕನಹಳ್ಳಿ ತಿಮ್ಮಪ್ಪ ಮಾತನಾಡಿ, ಈ ಬಾರಿ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿ ತಾಲೂಕಿನ ರೈತರು ಕಷ್ಟದಲ್ಲಿ ಸಿಲುಕಿದ್ದಾರೆ. ತಂಬಾಕು ಬೆಳೆಗೆ ಖರ್ಚು ಮಾಡಿ ಸಾಲದ ಸುಳಿಯಲ್ಲಿ ಸಿಲುಕಿದ್ದು, ಇಂತಹ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ರೈತರ ನೆರವಿಗೆ ನಿಲ್ಲಬೇಕು. ರೈತರಿಗೆ ತುಂಬಲಾರದ ನಷ್ಟವಾಗಿದೆ. ಬ್ಯಾಂಕ್ನಲ್ಲಿ ಸಾಲ ಪಡೆದು ಬೆಳೆಯನ್ನ ಬೆಳೆಯಲು ಖರ್ಚು ಮಾಡಿ ಆ ಸಾಲವನ್ನ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದಕ್ಕೆ ತಂಬಾಕು ಮಂಡಳಿ ಹೊಣೆಯಾಗಬೇಕಾಗ್ತದೆ ಅಂತ ತಂಬಾಕು ಮಂಡಳಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ತಂಬಾಕು ಮಂಡಳಿಯಲ್ಲಿ ಕೋಟಿಗಟ್ಟಲೆ ಹಗರಣ ನಡೀತಾ ಇದೆ. ಐದೈದು ಸಾವಿರ ಹಣವನ್ನ ಹಿಡ್ಕೊಳ್ತಾರೆ. ಅವ್ರು ಬಂದಂತ ಇದರಲ್ಲಿ ಐದೈದು ಸಾವಿರ ಹಣವನ್ನು ಹಿಡ್ಕೊಳ್ತಾರೆ. ಯಾಕೆ ಹಿಡ್ಕೊತಾ ಇದ್ರಿ? ಅದಕ್ಕೆ ಕಾರಣ ಇಲ್ಲ. ಐದೈದು ಸಾವಿರ ಪ್ರತಿ ಒಂದು ಬೆಳೆಯಲ್ಲಿ ಐದೈದು ಸಾವಿರ ಹಣವನ್ನ ನಮ್ಮ ರೈತರಿಂದ ಹಣವನ್ನ ಹಿಡ್ಕೋತಾ ಇದ್ರಲ್ಲ, ಅದ್ ಏನಕ್ಕೆ ಹಿಡಿತಾ ಇದ್ರಿ, ಯಾಕೆ ಹಿಡಿತಾ ಇದ್ರಿ? ಅದಕ್ಕೆ ಯಾವುದೇ ಆಧಾರಗಳಿಲ್ಲ. ಅದು ಕೋಟಿ ಕೋಟಿಗಟ್ಟಲೆ ಅದನ್ನ ನುಂಗ ನುಂಗಾಕಿದ್ದಾರೆ ಅಧಿಕಾರಿಗಳು. ಈಗ ನಾನು ಇವ್ರ ಮುಖಾಂತರ ಈಗ ಕೇಳಿದೆ, ಅವ್ನ್ ಬೇಲ್ ತಗೊಂಡು ಹೊರಗಡೆ ಓಡಾಡ್ತಾ ಇದ್ದಾರೆ ಅಧಿಕಾರಿಗಳು, ಅವನ್ನ ಸಸ್ಪೆಂಡ್ ಮಾಡಿಲ್ಲ, ಏನಿಲ್ಲ. ಈ ಆಡಳಿತ ಮಂಡಳಿಯಲ್ಲಿ ನಮ್ಮ ಇರ್ತಕ್ಕಂಥ ನಮ್ಮ ರೈತರೇ ಆಯ್ಕೆ ಆಗಿ ಅಲ್ಲಿ ಸದಸ್ಯರಾಗಿರ್ತಾರೆ, ಡೈರೆಕ್ಟರ್ ಇರ್ತಾರೆ. ಅವರು ಇದ್ರ ಬಗ್ಗೆ ನಮ್ಮ ರೈತರಿಂದಲೇ ಹೋಗಿರ್ತಾರೆ, ರೈತರ ಕುಟುಂಬದಿಂದಲೇ ಹೋಗಿರ್ತಾರೆ. ನಮ್ಮ ರೈತರ ಬಗ್ಗೆ ಅವ್ರು ಸರಿಯಾದ ಧ್ವನಿ ಎತ್ತಾ ಇಲ್ಲ. ಬೇಲಿನೇ ಎದ್ದಿ ಹೊಲೆ ಮೇಲೆ ಅಂತ ಆ ಪರಿಸ್ಥಿತಿ ಆಗಿದೆ ಅಲ್ಲಿ. ಇಂಥ ಕಳ್ಳರುಗಳು ಸೇರ್ಕೊಂಡ್ರೆ ತಂಬಾಕು ಮಂಡಳಿ ನಾವು ರೈತರು ಎಲ್ಲಿ ಹೋಗ್ಬೇಕು? ಏನ್ ಅವ್ರ ಅಪ್ಪನ ಮನೆದಾಗ ರೈತ ಕಷ್ಟಪಟ್ಟಿ ಬೆಳೆದಿರ್ತಕ್ಕಂಥ ಹೊಗೆ ಸೊಪ್ಪು ಒಂದು ಟೈಮ್ ಟೈಮ್ ಊಟ ಮಾಡ್ಲಿಕ್ಕೆ ಆಗಲ್ಲ ನಮ್ಮ ರೈತರು.
ಊಟನೇ ಇಲ್ಲ ಬಿಡಿ ಈ ಟೈಮ್.
ಟೈಮ್ ಅವರು ಟೈಮ್ ಟೈಮ್ ಊಟ ಮಾಡಕ್ಕಲ್ಲ ಅಂತ. ಈಗ ಒಂದು ಕಾಯಿಲೆ ಬರ್ಸ್ಕೊಂಡು ಕೈಯೆಲ್ಲ ಅಂಟಾಗಿರ್ತದೆ. ಅವ್ರು ಬೆಳಿಗ್ಗೆ ಒಂದು ಏನು ಕಾಫಿ ಕುಡ್ಕೊಂಡು ಹೊಂಟ್ರೆ ಆದ ಒಂದು ಹೊಗೆ ಸೊಪ್ಪನ್ನ ಒಂದು ಮನೆಗೆ ಏರ್ಸಗಟ್ಲೆ ಅವ್ರು ಊಟ ಮಾಡಿರ್ಕಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಬೆಳೆದಿರ್ತಾರೆ. ಅವ್ನ ನ್ಯಾಯಯುತವಾಗಿ ತಂಬಾಕು ಮಂಡಳಿ ಒಂದು ಬೆಲೆ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರವೂ ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ನಮ್ಮ ರೈತರು ಸರಿಯಾದ ರೀತಿ ಉತ್ತಮವಾದ ಒಂದು ಹೊಗೆ ಸೊಪ್ಪಿಗೆ ಒಂದು ಬೆಲೆ ಕೊಡಿ ಅಂತ ಅವರ ರಾಜ್ಯ ಸರ್ಕಾರ ಧ್ವನಿ ಎತ್ತುತ್ತಾ ಇಲ್ಲ. ಇದ್ರ ಸಂಬಂಧ ಗೆದ್ದು ಹೋದಂತ ಎಂ ಪಿಗಳು ಕೂಡ ಇದ್ರ ಬಗ್ಗೆ ನಮ್ಮ ತಂಬಾಕು ಮಂಡಳಿಯ ರೈತರುಗಳಿಗೆ, ಮಂಡಳಿಯ ಸಾರಿ ರೈತರುಗಳಿಗೆ ಒಂದು ಬೆಲೆಯನ್ನು ಕೊಡಿ ಅಂತವ. ಇಲ್ಲಿ ಎಂ ಪಿಗಳಾಗಿರ್ಬೋದು, ಎಂ ಎಲ್ ಎಗಳಾಗಿರ್ಬೋದು, ಯಾರು ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ. ರೈತರ ರೈತರ ಓಟ್ ಬೇಕು, ರೈತರ ಬೆಲೆ ನ್ಯಾಯಯುತವಾದ ಬೆಲೆ ಇಲ್ಲ.
ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ಅಧ್ಯಕ್ಷ ಹಾಡ್ಯ ರವಿ ಮಾತನಾಡಿ, ತಾಲೂಕಿನಲ್ಲಿ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ನಿಗದಿತ ಸಮಯದಲ್ಲಿ ವಿದ್ಯುತ್ ಸರಬರಾಜು ಮಾಡ್ತಾ ಇಲ್ಲ. ಒಂದ್ ವೇಳೆ ಟ್ರಾನ್ಸ್ಫಾರ್ಮರ್ಗಳು ಸುಟ್ಟು ಹೋದರೆ ಸಕಾಲದಲ್ಲಿ ಅವುಗಳನ್ನು ದುರಸ್ತಿ ಮಾಡ್ತಾ ಇಲ್ಲ. ಈ ಬಗ್ಗೆ ನಾವು ಸೆಸ್ಕಾಂ ಅವರ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಕಾಡು ಪ್ರಾಣಿಗಳ ಹಾವಳಿಯಿಂದ ಕಾಡಂಚಿನ ರೈತರಿಗೆ ತುಂಬಾ ತೊಂದರೆ ಆಗಿದ್ದು, ಈ ಬಗ್ಗೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗಮನ ವಹಿಸಬೇಕು ಅಂತ ತಿಳಿಸಿದರು.
ಮಾನವ ಮತ್ತು ಪ್ರಾಣಿ ಸಂಘರ್ಷ ಎಲ್ಲಾ ಭಾಗದಲ್ಲೂ ಕೂಡ ಕಾಡಂಚಿನ ಗ್ರಾಮಗಳಿಲ್ಲ.
ಬಹಳ ತೊಂದರೆ ಕೊಡ್ತಾ ಇದೆ. ನಮ್ಮ ಹಳ್ಳಿಗಳಿಗೆ ಪ್ರಾಣಿಗಳು ಬರುವಂತ ಸಂದರ್ಭ ಬಂದ್ಬಿಟ್ಟಿದೆ ಇವತ್ತು. ಅರಣ್ಯ ಇಲಾಖೆ ಬೇಜವಾಬ್ದಾರಿತನ, ಅವರ ಪ್ರಾಣಿಗೆ ಅವರ ಕಾಡಲ್ಲಿ ಅವರು ಸದ್ಬಳಕೆ ಮಾಡ್ಕೋಬೇಕು. ನಮ್ಮಲ್ಲಿ ಯಾಕೆ ಬರ್ತದೆ? ನಮ್ಮ ಹಳ್ಳಿಗಳಲ್ಲಿ ಮನೆ ಮನೆ ಬಾಗಿಲಲ್ಲಿ ಬಂದು ಕರು ಎತ್ತು ಎಮ್ಮೆ ಕರುಗಳು ಹಸು ಕರುಗಳನ್ನೆಲ್ಲ ತಗೊಂಡೋಗ್ತದೆ ಚಿರತೆಗಳು, ಹುಲಿಗಳು ಬರ್ತಾ ಇದೆ ಇತ್ತೀಚೆಗೆ.
ರಾತ್ರಿ ಏಳು ಗಂಟೆ ಆದರೆ ಬಂದ್ಬಿಡ್ತೇವೆ ಊರೊಳಗಡೆ.
ಹುಲಿಗಳು ಕೂಡ ಇತ್ತೀಚೆಗೆ ಈಚೆ ಬರ್ತವೆ ಅಂತಂದ್ರೆ ಯಾವ ರೀತಿ ಬೇಜವಾಬ್ದಾರಿತನ ಇದೆ ಅಧಿಕಾರಿಗಳಿಗೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಮುಂದಿನ ದಿನದಲ್ಲಿ ಇದೇ ರೀತಿ ನಡ್ಕೊಂಡ್ರೆ ನಾವೊಂದು ಪಿರಿಯಾಪಟ್ಟಣ ತಾಲೂಕು ಇರ್ಬೋದು, ಹುಣಸೂರು ಇರ್ಬೋದು, ನಮ್ಮ ನಂಜನಗೂಡು ಇಡೀ ಜಿಲ್ಲೆಯಾದ್ಯಂತ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ದೊಡ್ಡ ಹೋರಾಟವನ್ನು ನಂಬ್ಕೋಬೇಕಾಯ್ತು ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅವರಿಗೆ.
ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಮುದ್ದೇನಹಳ್ಳಿ ಚಿಕ್ಕಸ್ವಾಮಿ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಒಂದು ರೂಪಾಯಿ ಕೊಡಬೇಡ, ಯಾರು ಒಂದು ರೂಪಾಯಿ ಕೊಡಬೇಡಿ. ಟಿ ಸಿ ಅವರೇ ತಂದು ಏರಿಸ್ಬೇಕು. ಎಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ನು ನಮಗೆ ಟಿ ಸಿ ಹಾಕಿ ನೀರನ್ನ ಓಪನ್ ಮಾಡ್ಕೊಡ್ಬೇಕು. ಆ ರೀತಿ ಇದೆ. ಯಾರು ಒಂದು ರೂಪಾಯಿ ಕೊಡಕ್ ಹೋಗ್ಬೇಡಿ, ಚಂದ ಎತ್ತಕ್ ಹೋಗ್ಬೇಡಿ, ದುಡ್ಡು ಕೊಡಕ್ ಹೋಗ್ಬೇಡಿ. ಮತ್ತೆ ಏನಾಗಿದೆ ನಮ್ಮಲ್ಲಿ ಈಗ ಟಿ ಸಿ ಆಯ್ತು ಕಣ್ರಪ್ಪ, ಈಗ ಕೆ ಬಿ ಬಿಲ್ ಕಟ್ಬೇಕು ಗೊತ್ತಾ? ಈಗ ಮೊದಲು ಬರೀ ಕೇವಲ ಏಳುವರೆ ಸಾವಿರ ರೂಪಾಯಿ ಬಿಲ್ ಇತ್ತು. ಅಕ್ರಮ ಸಕ್ರಮ ಏಳುವರೆ ಸಾವಿರ ರೂಪಾಯಿ ಬಿಲ್ ಇತ್ತು. ಎಲ್ಲ ಕಾಂಟ್ರಾಕ್ಟರ್ಗಳೆಲ್ಲ ಸೇರ್ಕೊಂಡು ಹದಿನೈದುವರೆ ಸಾವಿರ ರೂಪಾಯಿ ವಸೂಲಿ ಮಾಡ್ತಿದ್ರು. ಕಟ್ಟಬೇಕಾಗಿದ್ದು ಬರೀ ಏಳುವರೆ ಸಾವಿರ ರೂಪಾಯಿ. ಅವ್ರು ವಸೂಲಿ ಮಾಡ್ತಿದ್ದೆಷ್ಟು? ಹದಿನೈದು ಸಾವಿರ ರೂಪಾಯಿ ವಸೂಲಿ ಮಾಡ್ತಿದ್ರು. ಅದು ಚೇಂಜ್ ಆಗಿ ಈಗ ಎಷ್ಟಾಯ್ತು? ಮೂವತ್ತು ಒಂದು ಸಾವಿರ ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಅಲ್ಲಿ ನಾವು ಕಟ್ಟಬೇಕಾಗಿರೋದು ಇಪ್ಪತ್ನಾಲ್ಕೂವರೆ ಸಾವಿರ ರೂಪಾಯಿ ಮಾತ್ರ ನಮಗೆ ಬಿಲ್ ಬರ್ತಾ ಇರೋದು. ಇನ್ ಬಾಕಿ ಹೆಂಗ್ ಹೋಯ್ತಾ ಇತ್ತು? ಇನ್ ಬಾಕಿದೆಲ್ಲ ಹೋಯ್ತಾ ಇರೋದು ಕಂಟ್ರಾಕ್ಟರ್ಗಳಿಗೆ ಮತ್ತೆ ಅಧಿಕಾರಿಗಳಿಗೆ ದುಡ್ಡು ಹೋಯ್ತಾ ಇದೆ, ಹಂಚ್ಕೊತಾ ಇದ್ದಾರೆ. ಅದನ್ನ ಕೇಳಿ ನೀವು ಎಷ್ಟು ಬಿಲ್ ಕೊಡ್ತೀಯಪ್ಪ ನೀನು? ಇವತ್ತು ಒಬ್ಬ ಒಂದು ಐನೂರ ಐವತ್ತು ರೂಪಾಯಿ ಕೊಟ್ರೆ ಒಂದು ಕಂಟ್ರಾಕ್ಟರ್ ಒಂದು ಐನೂರ ಐವತ್ತು ರೂಪಾಯಿ ಕೊಟ್ಟರೆ ಒಂದು ಫಾರಂ ಕೊಡ್ತಾನೆ. ಐನೂರ ಐವತ್ತು ರೂಪಾಯಿ ಅಗ್ರಿಮೆಂಟ್ ಫಾರಂ, ಅಗ್ರಿಮೆಂಟ್ ಫಾರಂ ಐನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ನೀವು ಕಟ್ಟಿದ್ರೆ ಒಬ್ಬ ಕಂಟ್ರಾಕ್ಟರ್ ಒಂದು ಐದು ರೂಪಾಯಿ ಕೊಟ್ಬಿಟ್ಟು ಸರಿ.
ವರದಿ ರಾಮೇಗೌಡ, ಪಿರಿಯಾಪಟ್ಟಣ.
Mendu news network, ಸತ್ಯದ ಕನ್ನಡಿ.